ಕಾರ್ಯಕರ್ತರುಗಳಿಗೆ ಮನದಟ್ಟು ಮಾಡಿಕೊಟ್ಟ ಸನ್ಮಾನ್ಯ ಜಿಲ್ಲಾಧ್ಯಕ್ಷ ಅಮೀನ್ ಮೊಹ್ಸಿನ್ ರವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮುಂದಿನ ಮಾತುಗಳನ್ನು ನಮ್ಮ ಮುಂದೆ ಇಡಲಿಕ್ಕಾಗಿ ಇಂದಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಸನ್ಮಾನ್ಯ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಮೈಸೂರುರವರನ್ನ ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
Social Democratic Party of India Kodagu ಜಿಲ್ಲಾ ಸಮಿತಿಯ ವತಿಯಿಂದ ಹಮ್ಮಿಕೊಂಡಂತಹ ಕೊಡಗಿನ ಜನರ ಜ್ವಲಂತ ಸಮಸ್ಯೆಗಳ ಚರ್ಚೆ ಮತ್ತು ಜನಾಗ್ರಹಕ್ಕಾಗಿ ಹಮ್ಮಿಕೊಂಡಂತಹ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಡಿಕೇರಿ ನಗರದ ನಗರಸಭೆಯ ಪ್ರತಿಪಕ್ಷದ ನಾಯಕರು ಆದಂತಹ ಮತ್ತು ಕೊಡಗು ಜಿಲ್ಲಾ SDPI ಅಧ್ಯಕ್ಷರು ಆದಂತಹ ಅಮೀನ್ ಮೊಹಸಿನ್ ರವರೇ, ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವ ಸನ್ಮಿತ್ರರು, ರಾಷ್ಟ್ರೀಯ ಸಮಿತಿ ಸದಸ್ಯರಾದಂತಹ ಅಶ್ರಫ್ ಮೌಲವಿ ಅವರೇ, ಪಕ್ಷದ ರಾಜ್ಯ ಉಪಾಧ್ಯಕ್ಷರು, ಹಿರಿಯರು, ನಮ್ಮ ಮಾರ್ಗದರ್ಶಕರು ಆದಂತಹ ದೇವನೂರು ಪುಟ್ಟನಂಜಯ್ಯನವರೇ, ಅದೇ ರೀತಿ ಮತ್ತೊಬ್ಬರು ಉಪಾಧ್ಯಕ್ಷಿಣಿ ಶಾಹಿದಾ ತಸ್ನೀಂ ರವರೇ, ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಆತ್ಮೀಯರು ಆದಂತಹ ಅಫ್ಸರ್ ಕೊಡ್ಲಿಪೇಟೆ ಅವರೇ, ನಮ್ಮ ಆತ್ಮೀಯರು, ಪ್ರಗತಿಪರ ಚಿಂತಕರು, ಮಾಧ್ಯಮರು ಮಿತ್ರರು ಆದಂತಹ ರಾಚಿಂತನ್ ರವರೇ, ಅದೇ ರೀತಿ ಈ ವೇದಿಕೆಯಲ್ಲಿರುವಂತಹ ಕೊಡಗು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ರವರೇ, ಉಪಾಧ್ಯಕ್ಷರಾದಂತಹ ಮನ್ಸೂರ್ ರವರೇ, ಮೇರಿ ವೇಗಸ್ ರವರೇ, ಅದೇ ರೀತಿ ವೇದಿಕೆಯಲ್ಲಿರುವಂತಹ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳೇ, ಪಕ್ಷದ ಪದಾಧಿಕಾರಿಗಳೇ, ನನ್ನ ಮುಂಭಾಗದಲ್ಲಿರುವಂತಹ ನನ್ನ ಎಲ್ಲ ಸಹೋದರ ಸಹೋದರಿಯರೇ, ಪತ್ರಕರ್ತ ಮಿತ್ರರೇ, ಕೊಡಗು ಜಿಲ್ಲಾ SDPI ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ನಾನು ಮೊಟ್ಟ ಮೊದಲ ಬಾರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ಕೊಡಗು ಜಿಲ್ಲೆ ಅನ್ನುವಂಥದ್ದು ಇಡೀ ದೇಶ ವಿದೇಶಗಳಲ್ಲಿ ಖ್ಯಾತಿ ಹೊಂದಿದಂತಹ ಒಂದು ಜಿಲ್ಲೆ. ಈ ಜಿಲ್ಲೆಯನ್ನ ಕೊಡಗಿನ ಕಾಶ್ಮೀರ ಅಂತ ಹೇಳಿ ಕರೀತಾರೆ. ಅಂದ್ರೆ ದೇಶದ, ಕರ್ನಾಟಕದ ಕಾಶ್ಮೀರ ಅಂತ ಹೇಳಿ ಈ ಜಿಲ್ಲೆಯನ್ನ ಕರೀತಾರೆ. ಕಾವೇರಿಯ ತವರೂರು. ಕರ್ನಾಟಕದ ಸಾಕಷ್ಟು ಜಿಲ್ಲೆಗಳಿಗೆ, ತಮಿಳುನಾಡಿನ ಸಾಕಷ್ಟು ಜಿಲ್ಲೆಗಳಿಗೆ ನೀರೊದಗಿಸುವ ಕಾವೇರಿ ಕೊಡಗು ಜಿಲ್ಲೆಯಲ್ಲಿ ಉಗಮ ಆಗ್ತದೆ. ಈ ದೇಶದ ಸೈನ್ಯಕ್ಕೆ ಅತಿ ಹೆಚ್ಚು ಕೊಡುಗೆಗಳನ್ನು ಕೊಟ್ಟಂತ ಒಂದು ಜಿಲ್ಲೆ ಇದ್ರೆ ಅದು ಕೊಡಗು ಜಿಲ್ಲೆ. ಹಾಗಾಗಿ ವಿಶಿಷ್ಟವಾದಂತಹ ಒಂದು ಜಿಲ್ಲೆ, ಪ್ರವಾಸಿಗರ ತವರೂರು ಈ ಜಿಲ್ಲೆ. ಈ ಜಿಲ್ಲೆ ಹೀಗೆ ಕಂಡ್ರೂ ಕೂಡ ಹೊರಗಿನ ಜನರಿಗೆ ಇದು ಕರ್ನಾಟಕದ ಕಾಶ್ಮೀರ ಅಂತೇಳಿ ಕರಿಬೋದು.
ಟೂರಿಸಂ ಹಬ್ ಅಂತ ಕರಿಬಹುದು. ಬಟ್ ಈ ನಾಡಿನ, ಈ ಜಿಲ್ಲೆಯ ಜನರ ಸಮಸ್ಯೆಗಳೇನು, ಏನು ಅನುಭವಿಸ್ತಾ ಇದ್ದಾರೆ. ಹೊರಗಿನಿಂದ ಒಬ್ಬ ಪ್ರವಾಸಿಗರು ಬಂದು ಎರಡೋ ಮೂರೋ ದಿನ ಇದ್ದು ಹೋದ್ರೆ ಅವರಿಗೆ ಸಮಸ್ಯೆ ಅರ್ಥ ಆಗಲ್ಲ. ದಿನನಿತ್ಯ ಇಲ್ಲಿ ಬದುಕುವ ಜನರ ಸಮಸ್ಯೆಗಳೇನು, ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ಆ ಸಮಸ್ಯೆಗಳ ಬಗ್ಗೆ ಪರಿಹಾರ ಕಂಡುಕೊಳ್ಳಿಕ್ಕೆ, ಆ ಸಮಸ್ಯೆಗಳನ್ನ ಈ ಸರ್ಕಾರದ ಕಿವಿಗೆ ಮುಟ್ಟಿಸ್ಲಿಕ್ಕೆ ಇವತ್ತು ಒಂದು ಜನಾಗ್ರಹ ಸಭೆಯನ್ನು ಹಮ್ಮಿಕೊಂಡಿದೆ. ಬಹಳ ಬೇಸರ ಆಗ್ತದೆ. ಕೊಡಗಿನ ಜ್ವಲಂತ ಸಮಸ್ಯೆಗಳು ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಆಗ್ತಾ ಇಲ್ಲ, ವಿಧಾನ ಪರಿಷತ್ನಲ್ಲೂ ಚರ್ಚೆ ಆಗ್ತಾ ಇಲ್ಲ, ಹೊರಗಡೆನೂ ಕೂಡ ಚರ್ಚೆ ಆಗ್ತಾ ಇಲ್ಲ. ಇದು ಚರ್ಚೆ ಆಗ್ಬೇಕಲ್ಲ. ಇದು ಚರ್ಚೆ ಆಗದೆ ಹೋದ್ರೆ, ನಮ್ಮ ಕೂಗು ಕೇಳದೆ ಹೋದ್ರೆ ಸರ್ಕಾರಗಳು ಕಣ್ಣು ಮುಚ್ಚಿ ಕಿವಿ ಮುಚ್ಚಿ ಕೂತ್ಕೊಳ್ತದೆ. ಹಾಗಾಗಿ ಇದೊಂದು ದೊಡ್ಡ ಜನಾಗ್ರಹ ಧ್ವನಿಯಾಗಿ ನಮ್ಮ ಸರ್ಕಾರಕ್ಕೆ, ಸರ್ಕಾರದ ಪ್ರತಿನಿಧಿಗಳಿಗೆ ತಲುಪಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ತಾವೆಲ್ಲರೂ ಅಭಿನಂದನಾರ್ಹರು. ಬಂಧುಗಳೇ, ದೇಶವು ಕೂಡ ಜ್ವಲಂತ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಈಗಾಗಲೇ ಇಲ್ಲಿ ಪ್ರಸ್ತಾಪ ಆಯಿತು. ನನ್ನ ಮುಂದೆ ಮಾತನಾಡುವಂತವರು ಕೂಡ ಅದರ ಬಗ್ಗೆ ಮಾತಾಡಬಹುದು. SIR, special intensive revision ಅಂದ್ರೆ ಮತಪಟ್ಟಿಯ ಪರಿಷ್ಕರಣೆ, ತೀವ್ರ ಪರಿಷ್ಕರಣೆ ಅಂದ್ರೆ ಹೇಳ್ತಾರಲ್ಲ ICU ಅಂತ ಹೇಳಿ, ತೀವ್ರ ನಿಗಾ ಘಟಕ ಅಂತ ಹೇಳ್ತಾರೆ. ಹಾಗೆ ತೀವ್ರ ಇದು ನಿಜಕ್ಕೂ ಜನರನ್ನ ICUಗೆ ತೆಗೆದುಕೊಂಡು ಹೋಗುವಂತ ಒಂದು ಪ್ರಕ್ರಿಯೆ ಆಗಿರ್ತದೆ. ಏನು ಸರ್ಕಾರ ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರದು ಅನ್ನೋ ವಿವೇಚನೆ ಇಲ್ಲದೆ ಜನರನ್ನ ಸಂಕಷ್ಟಕ್ಕೆ ತಳ್ಳುವ ಒಂದು ಕೆಲಸ SIR. But ನಿಮಗೆ ಗೊತ್ತಿರಲಿ, ಈ SIR ಅನ್ನುವಂಥದ್ದು ಆಕ್ಚುಲಿ ಮತಪಟ್ಟಿಯ ಪರಿಷ್ಕರಣೆ ಅಲ್ಲ, ನಿಮ್ಮ ಪೌರತ್ವದ ಅಗ್ನಿ ಪರೀಕ್ಷೆ ಮಾಡುವಂತ ಒಂದು ಪ್ರಕ್ರಿಯೆ SIR. ಇದನ್ನು ಯಾಕೆ ಈಗ ತರ್ತಾ ಇದ್ದಾರೆ ಅಂತಂದ್ರೆ, NRC CAA ಅದು ಈಗ ಸುಪ್ರೀಂ ಕೋರ್ಟ್ ನಲ್ಲಿದೆ. ಅದು ಪ್ರಕ್ರಿಯೆ ಎಷ್ಟು ದಿವಸ ಆಗ್ಬೋದು ಗೊತ್ತಿಲ್ಲ. ಹಾಗಾಗಿ ಚುನಾವಣಾ ಆಯೋಗದ ಮೂಲಕ ಹಿಂಬಾಗಿಲಿನಿಂದ ನಿಮ್ಮ ಪೌರತ್ವವನ್ನ ಪರೀಕ್ಷೆ ಮಾಡುವ ಒಂದು ಪ್ರಕ್ರಿಯೆ ಆಗಿರ್ತದೆ SIR. ಈ ದೇಶದಲ್ಲಿ ಬಹಳ ಗಂಭೀರವಾದಂತಹ ಸಮಸ್ಯೆಗಳನ್ನು ಈಗಾಗಲೇ ಒಡ್ಡಿದೆ, ಇನ್ನೂ ಕೂಡ ಇದು ಸಮಸ್ಯೆ ಆಗ್ತದೆ.
ಯಾಕೆ ಸಮಸ್ಯೆ ಆಗ್ತದೆ? ಇವತ್ತು ಬಹಳ ಜನರು ಚರ್ಚೆ ಮಾಡ್ತಾ ಇದ್ದಾರೆ, ಅಂಧಭಕ್ತರು ಚರ್ಚೆ ಮಾಡ್ತಾ ಇದ್ದಾರೆ, ಎಲ್ಲ ಇದು SIR ಆಗಿ ಎಲ್ಲ ಸಾಬರುಗಳನ್ನ ಓಡಿಸ್ಬಿಡುವ ಅಂತ. ಇವ್ರಿಗೆ ಗೊತ್ತಿಲ್ಲ ಏನು ಪ್ರಾಬ್ಲಮ್ ಆಗ್ತದೆ ಅಂತ ಗೊತ್ತಿಲ್ಲ. ಇದೇ ರೀತಿ ನೋಟ್ ಬಂದಿ ನಿಮಗೆ ನೆನಪಿರ್ಬೋದು. ನೋಟ್ ಬಂದಿ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳಿದ್ರು, ಏನ್ ಹೇಳಿದ್ರು? ಇದೇ ಮೋದಿಯವರು, ಬಹಳಷ್ಟು ಕಪ್ಪು ಹಣ ಇದೆ ಈ ದೇಶದಲ್ಲಿ, ಆ ಕಪ್ಪು ಹಣದಿಂದ ಇಲ್ಲಿ ಭಯೋತ್ಪಾದನೆ ನಡೀತಾ ಇದೆ ಅಂತ ಹೇಳಿ ಅವರು ನೋಟ್ ಬಂದಿಯನ್ನು ತಂದ್ರು. ಸಾಮಾನ್ಯ ಜನರು ಸಂಕಷ್ಟಕ್ಕೀಡಾದ್ರು, ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತರು, ಎಷ್ಟೋ ಜನ ಸತ್ತೋದ್ರು, ಕಪ್ಪು ಹಣನೂ ಸಿಗ್ಲಿಲ್ಲ, ಭಯೋತ್ಪಾದನೆನೂ ನಿಲ್ಲಿಲ್ಲ. ಜನರನ್ನ ಸಂಕಷ್ಟಕ್ಕೆ ತಳ್ಳುವಂತ ಕೆಲಸ ಇದು ಅಷ್ಟೇ. SIR ಅಲ್ಲಿ ವಿದೇಶಿಗರನ್ನ ಹುಡುಕ್ತೀವಿ ಅನ್ನೋ ಕಾರಣಕ್ಕೆ ಇದನ್ನ 100 ಕೋಟಿ ಜನರಿಗೆ ಸಂಕಷ್ಟ ಕೊಡುವಂತಹ ಒಂದು ಕೆಲಸ ಆಗಿರ್ತದೆ. ಇವತ್ತು ಎಲ್ಲರೂ ಕೂಡ ಪ್ರತಿಯೊಬ್ಬ ಮತದಾರನು ಕೂಡ ಅರ್ಜಿ ಕೊಡಬೇಕು. ಇಲ್ಲಿ ರಹೀಮು, ಅಬ್ದುಲ್ಲಾ, ಅಬ್ದುಲ್ ಮಜೀದ್ ಇವರು ಮಾತ್ರ ಅಲ್ಲ ಅರ್ಜಿ ಕೊಡ್ಬೇಕಾಗಿರೋದು. ಇವತ್ತು ಭಕ್ತರು ಏನು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಕೊಡಬೇಕು. ಪ್ರತಿಯೊಬ್ಬ 100 ಕೋಟಿ ಭಾರತೀಯರು ಅರ್ಜಿ ಕೊಡಬೇಕು. 100 ಕೋಟಿ ಭಾರತೀಯರ ಮತದಾರರ ಮ್ಯಾಪಿಂಗ್ ಆಗದೆ ಹೋದ್ರೆ, ಅಂದ್ರೆ 2002ರ ವೋಟರ್ ಲಿಸ್ಟ್ ಮತ್ತು 2025ರ ವೋಟರ್ ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಎರಡು ಕಡೆ ನಿಮ್ದಿರ್ಬೇಕು. ಅಲ್ಲದಿದ್ರೆ 2025ರಲ್ಲಿ ನಿಮ್ಮದಿದ್ದು 2002ರಲ್ಲಿ ನಿಮ್ಮ ತಂದೆ ತಾಯಿಯೋ ಅಜ್ಜ ಅಜ್ಜಿಯೋ ಅವ್ರದಿರ್ಬೇಕು. ಅದು ಇಲ್ಲದೆ ಹೋದ್ರೆ ಡಾಕ್ಯುಮೆಂಟ್ ಅನ್ನು ಕೊಡಬೇಕು. ಈ ಡಾಕ್ಯುಮೆಂಟ್ ಕೊಡುವಂತ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಕಷ್ಟ ಆಗ್ತಾರೆ. ಅದು ಹಿಂದೂಗಳು ಅಂತಿಲ್ಲ, ಮುಸ್ಲಿಮ ಅಂತಿಲ್ಲ, ಅತಿ ಹೆಚ್ಚು ಇದರಲ್ಲಿ ಬಾಧಿತರಾಗೋದು, ಬಾಧಕ ಆಗುವಂತದ್ದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಲಸೆ ಕಾರ್ಮಿಕರಿಗೆ, ಸ್ತ್ರೀಯರಿಗೆ. ಇವ್ರು ಏನ್ ಹೇಳ್ತಿದ್ದಾರೆ, ಇದು ಮುಸಲ್ಮಾನರನ್ನ ಫಿಲ್ಟರ್ ಮಾಡ್ಲಿಕ್ಕೆ ಮಾಡಿರುವಂತ ಕಾನೂನು ನಮ್ಮ ಮೋದಿ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರ್ಲಿ, ತಮಿಳುನಾಡಿನಲ್ಲಿ SIR ಮುಗಿದಾಗ ಮತಪಟ್ಟಿಯಿಂದ ಹೊರಗುಳಿದವರ ಸಂಖ್ಯೆ 90 ಲಕ್ಷ, 90 lakhs. ತಮಿಳುನಾಡಿನಲ್ಲಿ ಮುಸ್ಲಿಮರ ಪರ್ಸೆಂಟೇಜ್ ಎಷ್ಟು? 6%. ಆ 90 ಲಕ್ಷದಲ್ಲಿ ಒಂದು 20 ಲಕ್ಷ ಮುಸಲ್ಮಾನರು ಅನ್ಕೊಳ್ಳೋಣ, 20 ಲಕ್ಷ ಮುಸಲ್ಮಾನರು ಅನ್ಕೊಳ್ಳೋಣ. 70 ಲಕ್ಷ ಯಾರು?
ಬಡ ಹಿಂದೂಗಳು, ಆದಿವಾಸಿಗಳು, ಕಾರ್ಮಿಕರು, ವಲಸೆ ಕಾರ್ಮಿಕರು. ತಮಿಳುನಾಡಿನ ನನ್ನ ಮಿತ್ರರಲ್ಲಿ ನಾನು ಮಾತಾಡಿದೆ, ನಿಜವಾದ ಸಮಸ್ಯೆ ಏನು, ಈ 90 ಲಕ್ಷ ಯಾಕೆ ಉಳಿದ್ರು ಅಂತ ಹೇಳಿ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡಿದ್ರು. ಅವರ ಹತ್ರ ನಾನು ಮಾತಾಡಿದೆ. ಮಾತಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಏನು ಸಮಸ್ಯೆ, 90 ಲಕ್ಷ ಮತದಾರರು ಹೊರಗುಳಿದಂತ ಸಮಸ್ಯೆ ಏನು ನಿಮಗೆ ಗೊತ್ತಿರಲಿ. ಆ ಸಮಸ್ಯೆ ಏನು ಅಂದ್ರೆ 2002ರ ಮತಪಟ್ಟಿಯೊಂದಿಗೆ ತಾಳೆ ಮಾಡುವುದು 2025ರ ಮತಪಟ್ಟಿಗೆ. ತಮಿಳುನಾಡಲ್ಲಿ 2003 ಮಾಡಿದ್ರು, ಕರ್ನಾಟಕದಲ್ಲಿ 2002. ಈ 2003 ಮತ್ತು 2025ಕ್ಕೆ ಎಷ್ಟು ವರ್ಷ ಡಿಫರೆನ್ಸು? 2003 ಮತ್ತು 2025ಕ್ಕೆ 22 ವರ್ಷ. ಈ 22 ವರ್ಷದಲ್ಲಿ ಕೂಲಿ ಕಾರ್ಮಿಕರು, ವಲಸೆ ಕಾರ್ಮಿಕರು ಸುಮಾರು 10 ಕಡೆ ಸ್ಥಳವನ್ನು ಬದಲಾಯಿಸಿದ್ದಾರೆ. ಎಲ್ಲೋ ರಾಮನಾಡಲ್ಲಿ ಇದ್ದಂತ ಒಂದು ಕುಟುಂಬ ಕೆಲಸ ಸಿಕ್ಲಿಲ್ಲ ಅಂತೇಳಿ ಇನ್ನೊಂದು ಜಿಲ್ಲೆಗೆ, ಇನ್ನೊಂದು ಜಿಲ್ಲೆಗೆ, ಮತ್ತೊಂದು ಜಿಲ್ಲೆಗೆ, ಕರ್ನಾಟಕಕ್ಕೆ ಅಲ್ಲಿ ಇಲ್ಲಿ ಹೋದ್ರು, ಅಲದಾಡಿದ್ರು. ಈ 22 ವರ್ಷದಲ್ಲಿ 10 ಮನೆ ಬದಲಾಯಿಸಿದ್ರೆ 2003ರಲ್ಲಿ ಅವ್ರು ಎಲ್ಲಿದ್ರು, ಎಲ್ಲಿ ಮತ ಹಾಕಿದ್ರು ಅಂತ ಗೊತ್ತಿಲ್ಲ. ಅವ್ರು ಯಾರು ವಿದ್ಯಾವಂತರಲ್ಲ, ಅವ್ರು ಯಾರು ಬುದ್ಧಿವಂತರಲ್ಲ, ಅವ್ರು ಯಾರು ತಿಳುವಳಿಕೆ ಇದ್ದವರಲ್ಲ. ಸರ್ಕಾರದ ಈ ಮೂರ್ಖ ನಿರ್ಧಾರಕ್ಕೆ ಬಲಿಯಾಗುವುದು ಇಲ್ಲಿನ ಬಡವರು, ಕಾರ್ಮಿಕರು. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಸರ್ಕಾರ. ಬಟ್ ನನಗೆ ಗೊತ್ತಿಲ್ಲ ಯಾಕೆ ಸಿದ್ದರಾಮಯ್ಯನವರ ಸರ್ಕಾರ ನಿದ್ರೆ ಮಾಡ್ತಾ ಇದೆ ಅಂತ. ಒಂದು ಜವಾಬ್ದಾರಿಯುತ ಸರ್ಕಾರವಾಗಿ ಯಾಕೆ ಈ ಹೋರಾಟವನ್ನ ಕೈಗೆತ್ತಿಕೊಳ್ಳೋದಿಲ್ಲ, ಯಾಕೆ ಇದನ್ನ ಜನರ ಮುಂದೆ ತರುವುದಿಲ್ಲ, ಈ SIR ಪ್ರಕ್ರಿಯೆಯನ್ನ ನಿಲ್ಲಿಸಿ ಅಂತ ಯಾಕೆ ಹೇಳಲ್ಲ? ಎಷ್ಟೊಂದು ಕ್ರೂರವಾಗಿದೆ ಅಂತ ಹೇಳಿದ್ರೆ ನೋಡಿ, 2002ರ ವೋಟರ್ ಲಿಸ್ಟ್ ಅಂತೆ. ನೀವು 2000 ಲೋಕಸಭಾ ಚುನಾವಣೆಯನ್ನ ತೆಗೆದುಕೊಂಡ್ರೆ 2004ರಲ್ಲಿ ನೀವು ಓಟ್ ಹಾಕಿದ್ರಿ, 2009ರಲ್ಲಿ ಓಟ್ ಹಾಕಿದ್ರಿ, 2014ರಲ್ಲಿ ಓಟ್ ಹಾಕಿದ್ರಿ, 2019ರಲ್ಲಿ ಓಟ್ ಹಾಕಿದ್ರಿ, 2024ರಲ್ಲಿ ಓಟ್ ಹಾಕಿದ್ರಿ. 7-8 ಚುನಾವಣೆಯಲ್ಲಿ ನೀವು ಓಟ್ ಹಾಕಿರುವಂತಹ ಪ್ರೂವ್ ಇದ್ರು, ಸರ್ಕಾರವನ್ನ ರಚನೆ ಮಾಡಿದ್ರು. ನಾನು ಬರೀ ಪಾರ್ಲಿಮೆಂಟ್ ಹೇಳಿದೆ, ಅಸೆಂಬ್ಲಿದು ಸೇರಿದ್ರೆ ಇದ್ಯಾವುದು ಲೆಕ್ಕಕ್ಕೆ ಬರೋದಿಲ್ವಂತೆ. ನೀವು 5-6 ಸರಿ ಓಟ್ ಹಾಕಿದ್ದು ಲೆಕ್ಕಕ್ಕಿಲ್ಲ. ನೀವು 2002ರ ವೋಟರ್ ಲಿಸ್ಟ್ ಅಲ್ಲಿ ಇರಬೇಕು, ಅಥವಾ ನಿಮ್ಮ ತಂದೆ ತಾಯಿ ಇರಬೇಕು, ನಿಮ್ಮ ಅಜ್ಜ ಅಜ್ಜಿ ಇರಬೇಕು.
ಈ ಪ್ರಕ್ರಿಯೆಯಲ್ಲಿ 100 ಕೋಟಿ ಜನ ಸಂಕಷ್ಟಕ್ಕೀಡಾಗ್ತಾರೆ. ಎಷ್ಟು ಗಂಭೀರವಾಗಿದೆ ಅಂತ ಹೇಳಿದ್ರೆ ಬಂಧುಗಳೇ, ಈ SIR ಪ್ರಕ್ರಿಯೆಯಲ್ಲಿ ಎಷ್ಟು ಗಂಭೀರ ಆಗಿದೆ ಅಂತ ಹೇಳಿದ್ರೆ, ಚುನಾವಣಾ ಆಯೋಗ ನೋಟಿಸ್ ಮಾಡಿದೆ. ಯಾರಿಗ್ ಗೊತ್ತಾ ನೋಟಿಸ್ ಮಾಡಿರುವಂತದ್ದು? ರಾಮನಿಗೋ, ಭೀಮನಿಗೋ, ಕರೀಮನಿಗೋ, ಕೂಲಿ ಕಾರ್ಮಿಕರಿಗೋ, ವಲಸೆ ಕಾರ್ಮಿಕರಿಗೋ ಅವ್ರಿಗೆ ಮಾಡ್ತಾರೆ. ಈ ದೇಶಕ್ಕಾಗಿ ನೋಬೆಲ್ ಪ್ರಶಸ್ತಿ ಪಡೆದ ಅಮೃತಾ ಸೇನ್ ಅವರಿಗೆ ಚುನಾವಣಾ ಆಯೋಗ ನೋಟಿಸ್ ಮಾಡಿದೆ. ಗೋವಾದ Chief Admiral Naval Staff Admiral General Arun Prakash ಮತ್ತು ಅವರ ವೈಫ್ಗೆ. ನೋಡ್ರಿ ಏನ್ ಅನ್ಯಾಯ. ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಲು ತಯಾರಿರುವಂತಹ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ಜನರಲ್ ಅರುಣ್ ಪ್ರಕಾಶ್ಗೆ ನೋಟಿಸ್ ಇಶ್ಯೂ ಮಾಡ್ತಾರೆ ಅಂತಂದ್ರೆ ಎಂತಹ SIR ಇದು ಅಂತೇಳಿ ಈ ದೇಶದ ಜನತೆ ಪ್ರಶ್ನೆ ಮಾಡಬೇಕು. ಏನ್ ಅನ್ಯಾಯ ಇದು? ಒಬ್ಬ ಅಡ್ಮಿರಲ್ ಜನರಲ್ಗೆ ಚುನಾವಣಾ ಆಯೋಗ ನಿನ್ನ ಗುರುತನ್ನು ಸಾಬೀತುಪಡಿಸಿ ಅಂತ ನೋಟಿಸ್ ಮಾಡಿದ್ರೆ ಏನ್ ಅನ್ಯಾಯ ಇದು? ಅದಲ್ಲದೆ ನಿಮಗೆ ಗೊತ್ತಿರಲಿ, ಈ ದೇಶ ಕಂಡ ಅಪ್ರತಿಮ ಕ್ರಿಕೆಟಿಗ ಮೊಹಮ್ಮದ್ ಸಮಿ, ಮೋದಿಯವರು ತಪ್ಕೊಳ್ತಾರೆ, ಮೋದಿಯವರು ಜೊತೆ ಫೋಟೋ ತೆಗೆಸ್ಕೊಳ್ತಾರೆ. ಒಂದ್ ಕಡೆ ನೀನ್ ಯಾರು ಸಮಿ, ನೀನ್ ಯಾರು ಅಂತ. ಎಂತ ದುರಂತ ನೋಡ್ರಿ. ಸಮಿ ಈ ದೇಶಕ್ಕಾಗಿ ಕ್ರಿಕೆಟ್ ಆಡ್ಬೇಕು ಅನ್ನೋದು ಏನಪ್ಪ? ಈ ದೇಶದ ಒಬ್ಬ ನಾಗರಿಕನಾಗಿ, ಒಬ್ಬ ಪ್ರಜೆಯಾಗಿ ಕ್ರಿಕೆಟ್ ಟೀಮ್ಗೆ ಆಯ್ಕೆ ಆಗ್ತಾನೆ. ಯಾರು ಇಂಗ್ಲೆಂಡ್ ತಂದು ನೀವು, ಇದೇನು IPL ಅಲ್ವಲ್ಲ, ಇಂಗ್ಲೆಂಡ್ ತಂದು ನೀವೇನು ಕೊಡೋದಿಲ್ವಲ್ಲ, ನಿಮ್ಮ ಭಾರತೀಯ ಕ್ರಿಕೆಟಿನ ಒಬ್ಬ ಮೆಂಬರ್ಗೆ ನೀವು ನೋಟಿಸ್ ಇಶ್ಯೂ ಮಾಡ್ತೀರಿ. ಹಾಗಾಗಿ ಇದೊಂದು ಗಂಭೀರ ಸಮಸ್ಯೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ವಿಚಾರದಲ್ಲಿ ಇನ್ನಷ್ಟು ಹೆಚ್ಚು ಬೆಳಕನ್ನ ನಮ್ಮ ಸ್ಪೀಕರ್ಗಳು ಚೆಲ್ಲಬಹುದು. ನಾವು ಈ ಜನಾಗ್ರಹ ಸಭೆಯ ಮೂಲಕ ಆಗ್ರಹ ಪಡಿಸೋದು, 100 ಕೋಟಿ ಜನರನ್ನ ತೊಂದರೆ ಮಾಡುವಂತ ಈ SIR ಅನ್ನ, ಈ ಪ್ರಕ್ರಿಯೆಯನ್ನ ಸರ್ಕಾರ ಕೈ ಬಿಡಬೇಕು. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಈಗ ಏನು ಒಂದು ವಿಧಾನಸಭೆ ಇದನ್ನ ಕರೆದಿದ್ದಾರೆ, ಸೆಷನ್ ಅನ್ನ ಕರೆದಿದ್ದಾರೆ, ವಿಧಾನಮಂಡಲದ ಸಭೆಯನ್ನ ಕರೆದಿದ್ದಾರೆ ನೆಕ್ಸ್ಟ್ ವೀಕ್. ಆ ಸಭೆಯಲ್ಲಿ ಬರೀ ಏನು NREG ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, NREGಗಿಂತಲೂ ಗಂಭೀರ ಸಮಸ್ಯೆ SIRದು. ವಿಧಾನಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಮಾಡ್ಕೊಬೇಕು ಅಂತ ಹೇಳಿ ಮಡಿಕೇರಿಯ ಈ ಜನಾಗ್ರಹ ಸಭೆಯ ಮೂಲಕ ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಸ್ಪೀಕರ್ ಅವರಿಗೆ ನಾವು ಮನವಿಯನ್ನು ಮಾಡ್ತೇವೆ. ಅದೇ ರೀತಿ ಕೊಡಗಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾನು ಹೇಳಿದೆ, ಅಮೀನ್ ಮೊಹಸಿನ್ ಅವರು ಹೇಳಿದ್ದು, ವಿಧಾನಸಭೆಯಲ್ಲಿ ಚರ್ಚೆ ಆಗ್ಬೇಕಲ್ಲ.
ಮೊನ್ನೆ ನೋಡಿದೆ ನಾನು, ವಿಧಾನಸಭೆಯಲ್ಲಿ ಮಂತರ್ಗೌಡರು ಚರ್ಚೆ ಮಾಡ್ತಾ ಇದ್ರು, MLA. Assam ಕಾರ್ಮಿಕರು ಕೊಡಗಿನಲ್ಲಿ ತುಂಬ ಹೋಗಿದ್ದಾರೆ, ಅದಕ್ಕೆ ಗೃಹ ಇಲಾಖೆ ಏನೋ ಮಾಡಬೇಕು ಅಂತೇಳಿ. ಸಮಸ್ಯೆ ಇದಿದೆ, ಇಲ್ಲ ಅಂತ ನಾನು ಹೇಳೋಲ್ಲ, ಇರಬಹುದು. ಅದಕ್ಕಿಂತಲೂ ಗಂಭೀರವಾದಂತಹ ಸಮಸ್ಯೆ ಮಾನ್ಯ ಮಂತರ್ಗೌಡ್ರವರೇ, ಅದಕ್ಕಿಂತಲೂ ಗಂಭೀರವಾದ ಸಮಸ್ಯೆ ಕೊಡಗಿನ ಜನರ ವಸತಿ ಸಮಸ್ಯೆ, ಕೊಡಗಿನ ಜನರ ಭೂಮಿ ಸಮಸ್ಯೆ. ಮಾನ್ಯ ಮಂತರ್ಗೌಡ್ರವರೇ, ನಿಮಗೆ ಗೊತ್ತಿರಲಿ, ಕೊಡಗಿನ ಭೂಮಿಗಾಗಿ ಫಾರಂ ನಂಬರ್ 50ರಲ್ಲಿ ಅರ್ಜಿ ಸಲ್ಲಿಸಿದವರು 14,612 ಜನ. ಅದರಲ್ಲಿ ಸಕ್ರಮ ಆಗಿರುವಂತದ್ದು ಕೇವಲ 5,463. ಇಲ್ಲಿಯವರೆಗೆ ಬಾಕಿ ಫಾರಂ ನಂಬರ್ 50 ಯಾವ ವರ್ಷದಲ್ಲಿ ಸಲ್ಲಿಸಿದ್ದಾರೆ? 3,795 ಅರ್ಜಿ ಇಲ್ಲಿಯವರೆಗೆ ಬಾಕಿ ಇದೆ ಸಕ್ರಮ ಮಾಡಲಿಕ್ಕೆ. ಫಾರಂ ನಂಬರ್ 53 14,321 ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ಕೇವಲ ಸಕ್ರಮ ಮಾಡಿರುವುದು 3,194. ಬಾಕಿ ಇರುವ ಅರ್ಜಿ 4,326. ರಿಜೆಕ್ಟ್ ಮಾಡಿರುವಂತದ್ದು 6,801 ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ. ರಿಜೆಕ್ಟ್ ಮಾಡಿಯೂ ಕೂಡ ಬಾಕಿ ಉಳಿಸ್ಕೊಂಡಿರೋದು 4,326 ಅರ್ಜಿ. ಅದೇ ರೀತಿ ಫಾರಂ ನಂಬರ್ 57ರಲ್ಲಿ 14,249 ಅರ್ಜಿ ಸಲ್ಲಿಕೆಯಾಗಿದೆ. ಇನ್ನೂ ಬಾಕಿ ಇರುವಂತದ್ದು ಈ 14,249 ಅರ್ಜಿ ಕೂಡ ಬಾಕಿ ಇದೆ. ಮಾನ್ಯ ಮಂತ್ರಗೌಡರವರೇ, ಮಾನ್ಯ ಪೊನ್ನಣ್ಣನವರೇ, ನೀವು ವಿಧಾನಸಭೆಯಲ್ಲಿ ಚರ್ಚೆ ಮಾಡಬೇಕಾಗಿರುವಂತದ್ದು ಈ ವಿಚಾರವನ್ನ. ಅದೇ ರೀತಿ 94C, 94CC ಬಡವರು 2 ಸೆಂಟಲ್ಲೋ 3 ಸೆಂಟಲ್ಲೋ 4 ಸೆಂಟಲ್ಲೋ ವರ್ಷಾನುಗಟ್ಟಲೆ ಮನೆ ಕಟ್ಕೊಂಡಿದ್ದಾರೆ. ಅದಕ್ಕಾಗಿ ಸರ್ಕಾರ ಒಂದು ಕಾರ್ಯಕ್ರಮ ತಂತು, ನೀವು ಮನೆ ಕಂಡ ನಿಮ್ಮ ಮನೆ ಕಟ್ಟಿದ ಜನವನ್ನ ನಾವು ಸಕ್ರಮ ಮಾಡ್ಕೊಳ್ತೇವೆ. ಕಾರ್ಯಕ್ರಮ ಸರ್ಕಾರದ್ದು, ಆದ್ರೆ ಇಂಪ್ಲಿಮೆಂಟೇಷನ್ ಆಗ್ಬೇಕಲ್ಲ. ತಹಶೀಲ್ದಾರ್ಗಳು ಅವರ ಕುಂಡಿ ಅಡಿಯಲ್ಲಿ ಇಟ್ಕೊಂಡಿದ್ದಾರೆ ಎಲ್ಲ ಅರ್ಜಿಗಳನ್ನು, ಚೇರ್ ಅರ್ಜಿಯಲ್ಲಿ ಇಟ್ಕೊಂಡಿದ್ದಾರೆ ತಹಶೀಲ್ದಾರ್ಗಳು. ನಾನು ಕೇಳ್ತೇನೆ ಮಾನ್ಯ ಮಂತರ್ಗೌಡರಿಗೆ, ಮಾನ್ಯ ಪೊನ್ನಣ್ಣನವರಿಗೆ, ಅದೇ ರೀತಿ ಈ ರಾಜ್ಯದ 224 ಶಾಸಕರಿಗೆ ನಾನು ಕೇಳ್ತೇನೆ, ನಿಮ್ಮ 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 ವಿಧಾನಸಭಾ ಕ್ಷೇತ್ರದಲ್ಲಿ 94C ಮತ್ತು 94CC form number 50, form number 53, form number 57 ಎಷ್ಟು ಅರ್ಜಿ ಪೆಂಡಿಂಗ್ ಇದೆ ಅಂತ ಹೇಳಿ ನೀವು ಚರ್ಚೆ ಮಾಡಿದೀರಾ, ನೀವು ತಹಶೀಲ್ದಾರ್ ಆಫೀಸಿಗೆ ಹೋಗಿದ್ದೀರಾ, ನೀವು ಜನರನ್ನು ಕರೆದು ಕೊಟ್ಟಿದ್ದೀರಾ? ಇದು ಸಮಸ್ಯೆಗಳಲ್ವಾ? ಈ ಸಮಸ್ಯೆ ಚರ್ಚೆ ಆಗ್ಬೇಕು. ಕಾಡಾನೆ ಹಾವಳಿ, ಕುಡಿನೀರ ಹಾವಳಿ, ರಸ್ತೆ, ಕೊಡಗಿನ ಜನರ ಜ್ವಲಂತ ಸಮಸ್ಯೆಗಳು ಚರ್ಚೆ ಆಗಬೇಕು. ಅದಕ್ಕಾಗಿ ಉತ್ತಮ ಜನಪ್ರತಿನಿಧಿಗಳು ಬೇಕು. ನೀವೊಂದು ವಿಷಯ ಹೇಳಿ ನಾನು ಮಾತು ಮುಗಿಸ್ತೇನೆ. ಎರಡೇ ಇರುವಂತದ್ದು ಇಲ್ಲಿ ಈ ದೇಶದಲ್ಲಿ ಪಕ್ಷಗಳು ಅನ್ನೋದು ಎರಡೇ. ಒಂದು ಸಂವಿಧಾನ ಪರ ಇರುವಂತವರು, ಇನ್ನೊಂದು ಸಂವಿಧಾನ ವಿರೋಧ ಇರುವಂತವ್ರು. ಎರಡೇ ಪಕ್ಷಗಳು, ಒಂದು ಸತ್ಯದ ಪರ ಇರುವಂತವರು, ಬಾಕಿಯವರು ಸುಳ್ಳಿನ ಪರ ಇರುವಂತವ್ರು. ಎರಡೇ ಪಕ್ಷ, ಒಂದು ಸಂವಿಧಾನದ ಪರ, ಒಂದು ಸಂವಿಧಾನದ ವಿರೋಧ. ಯಾರು ಸಂವಿಧಾನದ ಪರ, ಯಾರು ಸಂವಿಧಾನದ ವಿರೋಧ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾದ ಜವಾಬ್ದಾರಿ ನಿಮ್ಮ ಮೇಲಿದೆ. ನಮ್ಮ ಈ ಸ್ಟೇಜ್ನಲ್ಲಿ ಮಡಿಕೇರಿ ನಗರಸಭೆಯ 5 ಧೀಮಂತ ನಗರಸಭಾ ಸದಸ್ಯರಿದ್ದಾರೆ. ಅಧಿಕೃತ ವಿರೋಧ ಪಕ್ಷ ನಮ್ದು. ಮಡಿಕೇರಿಯ ಸಮಸ್ಯೆಗಳ ಬಗ್ಗೆ ಅತ್ಯುತ್ತಮವಾಗಿ ಚರ್ಚೆ ಮಾಡುವಂತ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತಹ ಜನರಿದ್ದಾರೆ. ಅಮೀನ್ ಮೊಹಸಿನ್ ಇರ್ಬೋದು, ಮನ್ಸೂರ್ ಇರ್ಬೋದು, ಬಶೀರ್ ಇರ್ಬೋದು, ಮೇರಿ ವೇಗಸ್ ಇರ್ಬೋದು, ನೀಮಾ ಅರ್ಷದ್ ಇರ್ಬೋದು. ಯಾಕೆ ಸಾಧ್ಯ ಆಯ್ತು? ಯಾಕೆ ಸಾಧ್ಯ ಆಯ್ತು ಅಂದ್ರೆ SDPIನ 5 ಕೌನ್ಸಿಲರ್ಗಳು ಲಂಚ ಹೊಡೆಯುವ ಕೌನ್ಸಿಲರ್ಗಳಲ್ಲ, ಲಂಚ ಹೊಡೆಯುವ ಕೌನ್ಸಿಲರ್ಗಳಲ್ಲ. ಅದಕ್ಕಾಗಿ ಅವರು ಆ ಡೂಪ್ಲಿಕೇಟ್ 56 ಇಂಚಿನ ಎದೆ ಅಲ್ಲ, ರಿಯಲ್ 56 ಇದೆ ಇಂಚಿನ ಬಿಟ್ಟು ಅವರು ಪ್ರಶ್ನೆ ಮಾಡ್ತಾರೆ, ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಾರೆ. ಬಡ ಜನತೆ ನಗರಸಭೆಗೆ ಬಂದ್ರೆ ಅವ್ರಿಗೆ ಕೆಲಸ ಮಾಡ್ಕೊಡ್ತಾರೆ. ಈ ಮನ್ಸೂರ್ ಬಾಯ್ಗೆ ಯಾವಾಗ ನಾನು ಫೋನ್ ಮಾಡಿದ್ರು, ಎಲ್ಲಿದ್ರಿ ಮನ್ಸೂರ್ ಬಾಯ್? ಹಾಸ್ಪಿಟಲ್ ಇದ್ದೀನಿ. ಎಲ್ಲಿದ್ದೀನಿ ಮನ್ಸೂರ್ ಬಾಯ್? ನಗರಸಭೆಯಲ್ಲಿ ಇದ್ದೀನಿ. ಎಲ್ಲಿದ್ದೀನಿ ಮನ್ಸೂರ್ ಬಾಯ್? ಅಂದ್ರೆ ಜನರ ಕೆಲಸಗಳನ್ನು ತಗೊಂಡು ಕೆಲಸ ಮಾಡೋದು. ಇಂತಹ ಜನಪ್ರತಿನಿಧಿಗಳು ಬೇಕು ನಮಗೆ. ಹಾಗಾಗಿ ಈ ಜನಾಗ್ರಹ ಸಭೆ ಈ ವೇದಿಕೆಯಲ್ಲಿ ನಾನು ಹೇಳುವಂಥದ್ದು, ಇಲ್ಲಿ ನೆರೆದಿರುವ ಜನರಿಗೆ ಮುಂದಿನ ದಿನದಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ಅಲ್ಲೆಲ್ಲ SDPI ಪ್ರತಿನಿಧಿಗಳು ಇರಬೇಕು. ಭ್ರಷ್ಟಾಚಾರ ಮಾಡದ, ಸ್ವಜನ ಪಕ್ಷ ಮಾಡದ, ಜನರಿಗಾಗಿ ಸದಾ ಮಿಡಿಯುವ, ಜನರಿಗಾಗಿ ಕೆಲಸ ಮಾಡುವ, ಜನರ ಹಕ್ಕುಗಳನ್ನು ಕೊಡುವ SDPIನ ಪ್ರತಿನಿಧಿಗಳಿದ್ರೇನೆ ನಿಮ್ಗೆ ನ್ಯಾಯ ಸಿಗ್ತದೆ, ನಿಮ್ಗೆ ನೆಮ್ಮದಿ ಇರ್ತದೆ. ಯಾಕಂದ್ರೆ ಅನ್ಯಾಯದ ವಿರುದ್ಧ ಸದಾ ಹೋರಾಡುವವರು SDPI ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು. ನಾವು ಮತ ಹಾಕಿದ, ನಾವು ಬೆಂಬಲಿಸಿದ ಕಾಂಗ್ರೆಸ್ ಪಕ್ಷ ಮೊನ್ನೆ ಬೆಂಗಳೂರಿನ ಕೋಗಿಲಿನಲ್ಲಿ 187 ಮನೆ ಯಾವುದೇ ಕಾನೂನು ಪ್ರಕ್ರಿಯೆ ಇಲ್ಲದೆ ಒಡೆದು ಹಾಕಿದ್ರು. ಅದೇ ರೀತಿ ತನಿಸಂದ್ರದಲ್ಲಿ ಸುಮಾರು 40 ಮನೆಗಳನ್ನು ಒಡೆದು ಹಾಕಿದ್ರು. ಯಾವುದೇ ಸುಪ್ರೀಂ ಕೋರ್ಟ್ ಬುಲ್ಡೋಸರ್ ಅನ್ಯಾಯದ ಪರವಾಗಿ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು ಏನು ಅಂತ ಹೇಳಿದ್ರೆ, ಅವ್ರು ಹೇಳಿರುವಂತದ್ದು ಏನು ಅಂತ ಹೇಳಿದ್ರೆ, ಯಾವುದೇ ತೆರವು ಕಾರ್ಯಾಚರಣೆ ಮಾಡಬೇಕಾದ್ರೆ ನೋಟಿಸ್ ಕೊಡಬೇಕು.
ಆ ಜನರ ಅಹವಾಲುಗಳನ್ನ ಕೇಳಬೇಕು, ಆ ಜನರಲ್ಲಿರುವಂತಹ ಡಾಕ್ಯುಮೆಂಟ್ಗಳನ್ನ ಪರಿಶೀಲನೆ ಮಾಡಬೇಕು. ಆ ಎಲ್ಲಾ ಪ್ರಕ್ರಿಯೆಯನ್ನ ಅಥವಾ ಅವರ ತೆರವುಗೊಳಿಸಬೇಕಾದ್ರೆ ಅವರಿಗೆ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡಬೇಕು. ಇದು ಯಾವುದೇ ಪ್ರಕ್ರಿಯೆಯನ್ನ ಮಾಡದೆ ಬೆಳಗಿನ ಜಾವ 4 ಗಂಟೆಗೆ ಸಿದ್ದರಾಮಯ್ಯನವರ ಬುಲ್ಡೋಸರ್ ಹೋಗಿದ್ದು ಈ ಬಡವರ ಮನೆಗೆ, ದಲಿತರ ಮನೆಗೆ, ಅಲ್ಪಸಂಖ್ಯಾತರ ಮನೆಗೆ. ಅದೇ ರೀತಿ ತಣಿಸಂದ್ರದಲ್ಲಿ DK Shivakumar ಅವರ ಸಂಬಂಧಿ ಅವರ ಪಾರ್ಟ್ನರ್ ಯಾವುದು ಆಸ್ತಿ ಪಕ್ಕದಲ್ಲಿದೆ, ಅದಕ್ಕೆ ಅದು ಈ ಮಧ್ಯದಲ್ಲಿ ಇದು ಜಾಗ ಇದ್ರೆ ತೊಂದರೆ ಆಗ್ತದೆ ಅನ್ನೋ ಕಾರಣಕ್ಕೆ ಅದರ ಮೇಲೆ ಬುಲ್ಡೋಸರ್ ಹರಿಸಿದ್ರು. ಯಾರ ಬುಲ್ಡೋಸರ್? ಯೋಗಿಯ ಬುಲ್ಡೋಸರ್ ಅಲ್ಲ, ನಿತೀಶನ ಬುಲ್ಡೋಸರ್ ಅಲ್ಲ, ಯಾವರ ಬುಲ್ಡೋಸರ್? ಸಿದ್ದರಾಮಯ್ಯನವರ ಬುಲ್ಡೋಸರ್ ಆಗಿರ್ತದೆ ಬಡವರ ಮೇಲೆ ಹರಿದಿದ್ದು. ನೀವು ಅರ್ಥ ಮಾಡ್ಕೊಳ್ಬೇಕು. ನಾವು ಮತ ಕೊಟ್ಟಂತಹ, ನಾವು ಬೆಂಬಲಿಸಿದಂತಹ ಈ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದ್ರೆ ಏನು ಮಾಡ್ತಾ ಇದ್ದಾರೆ ಇವರು? ನಾವು ನೀವು ಈ ರೀತಿ ಯಾರಾದ್ರೂ ಇದ್ರೆ ಅದನ್ನ ನೀವು ಕೆಡವಬಾರದು, ನಿಮ್ಮ ಜಾಗವನ್ನು ವಶಪಡಿಸಿಕೊಳ್ಬಾರದು ಅಂತ ನಾನು ಹೇಳೋದಿಲ್ಲ, ಮಾಡಿ ನೀವು. ಆದ್ರೆ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಪ್ರಕಾರ ಕಾನೂನು ಪ್ರಕ್ರಿಯೆಯನ್ನ ಕಂಪ್ಲೀಟ್ ಮಾಡಿ ಆಮೇಲೆ ಮಾಡಿ. ಅದು ಮಾಡ್ದಲೆ ಯಾವುದೇ ಕಾನೂನು ಪ್ರಕ್ರಿಯೆ ಆದ ಬೆಳಗಿನ ಜಾವ 4 ಗಂಟೆಗೆ ಬುಲ್ಡೋಸರ್ ಹರಿಸಿ ಮಕ್ಕಳನ್ನ, ಹೆಂಗಸರನ್ನ ಬೀದಿಗೆ ತಳ್ಳೋದು, ಅದು ಬೀದಿಗೆ ತಳ್ಳುವ ಯೋಗಿಗೂ ಸಿದ್ದರಾಮಯ್ಯನವ್ರಿಗೆ ಏನು ವ್ಯತ್ಯಾಸ ಸ್ವಾಮಿ? ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೂ ಯೋಗಿಗೂ ಏನು ವ್ಯತ್ಯಾಸ? ನೀವು ಬಡವರನ್ನ ಬೀದಿಗೆ ತಳ್ಳಿದ್ರಿ, ಅವರು ಬೀದಿನ ಬಡವ ತಳ್ಳಿದ್ರು. 300 ಮಕ್ಕಳು, ನಿಮಗೆ ಗೊತ್ತಿರ್ಲಿ, ನಾನು ಮುಗಿಸ್ತೇನೆ, ನನಗೆ ಟೈಮ್ ಓವರ್ ಅಂತ ಕೊಟ್ಟಿದ್ದಾರೆ. 300 ಶಾಲಾ ವಿದ್ಯಾರ್ಥಿಗಳು ಕೋಗಿಲುನಲ್ಲಿ. ಎಲ್ಲಿಯವರೆಗೆ ಇವರ ಹೃದಯ ಎಷ್ಟು ಕಠಿಣ ಆಗಿದೆ ಅಂತ ಹೇಳಿದ್ರೆ, ಆ ಮಕ್ಕಳ ಪುಸ್ತಕ ಕೂಡ ಮಣ್ಣಿನಡಿಯಲ್ಲಿ ಸೇರೋಯ್ತು. ಮಕ್ಕಳ ಪುಸ್ತಕಗಳು, ಬ್ಯಾಗ್ಗಳು ಮಣ್ಣಿನಲ್ಲಿ ಸೇರಿ ಹೋಯ್ತು. ಯಾವ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ? ಮಾನ್ಯ ಸಿದ್ದರಾಮಯ್ಯನವರು ಎಲ್ಲಾ ಭಾಷಣದಲ್ಲೂ ಅಸಮಾನತೆಯನ್ನು ಹೋಗಲಾಡಿಸಬೇಕು ಅಂತ ಮಾತಾಡ್ತೀರಿ. ಮಾನ್ಯ ಸಿದ್ದರಾಮಯ್ಯನವರೇ, ಯಾವ ಅಸಮಾನತೆ ಬಗ್ಗೆ ಮಾತಾಡ್ತೀರಿ? 300 ಶಾಲಾ ಮಕ್ಕಳ ಭವಿಷ್ಯವಾದಂತಹ ಪುಸ್ತಕವನ್ನು ಮಣ್ಣಿನಲ್ಲಿ ಹೊಸಕಿ ಹಾಕಿದ್ದು ಸಮಾನತೆಯ, ಸಾಮಾಜಿಕ ನ್ಯಾಯವ, ಬಡವರ ಪರವ? ಉತ್ತರ ಹೇಳಬೇಕು ನೀವು. ಹಾಗಾಗಿ ಈ ವಿಚಾರದ ಬಗ್ಗೆ ಗಂಭೀರವಾಗಿ ನೀವು ಚರ್ಚೆ ಮಾಡಬೇಕು. ಇದನ್ನೆಲ್ಲ ಪ್ರಶ್ನಿಸುವ, ಇದಕ್ಕೆ ಪರಿಹಾರ ಕಂಡುಕೊಳ್ಳುವ, ಇದಕ್ಕಾಗಿ ಹೋರಾಟ ಮಾಡುವಂತಹ SDPI ಜೊತೆ ನೀವು ನಿಲ್ಲಬೇಕು, ಬೆಂಬಲಿಸಬೇಕು, ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ಬೇಕು. ಬರೀ ರ್ಯಾಲಿಗೆ ಬರುವುದಲ್ಲ, ಬರೀ ಸಭೆಗೆ ಬರುವುದಲ್ಲ, ಓಟ್ಗೆ ಬಂದಾಗ ಗೆಲ್ಲಲಿ ಸೋಲಲಿ SDPIಗೆ ನಮ್ಮ ಓಟು ಕೊಡ್ತೇವೆ. ಯಾಕಂದ್ರೆ ಅವರು ನ್ಯಾಯದ ಪರವಾಗಿದ್ದಾರೆ, ಅವರು ಸತ್ಯದ ಪರವಾಗಿದ್ದಾರೆ, ಅವರು ಸಂವಿಧಾನದ ಪರವಾಗಿದ್ದಾರೆ, ಅವರಿಗೆ ನಮ್ಮ ಬೆಂಬಲ ಅಂತೇಳಿ ನೀವು ಯಾವಾಗ ನಮಗೆ ಮತವನ್ನು ಕೊಡ್ತೀರೋ, ನಿಮ್ಮ ಒಂದೊಂದು ಓಟು, ನಿಮ್ಮ ಒಂದೊಂದು ಓಟು ನ್ಯಾಯದ ಪರವಾಗಿರ್ತದೆ, ಹಕ್ಕಿನ ಪರವಾಗಿರ್ತದೆ, ಸಂವಿಧಾನ ಪರವಾಗಿ ಇನ್ನಷ್ಟು ಗಟ್ಟಿಯಾಗಿ ನಮಗೆ ಮಾತನಾಡಲಿಕ್ಕೆ ಶಕ್ತಿ ಕೊಡ್ತದೆ ಅಂತ ಹೇಳ್ತಾ ನನ್ನ ಮಾತು.